ಕೂಡಲ ಸಂಗಮದ ಪಂಚಮಸಾಲಿ ಪೀಠದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರನ್ನು ಪಂಚಮಸಾಲಿ ಪೀಠದಿಂದ ಉಚ್ಚಾಟನೆ ಮಾಡಿರುವುದು ಇಡೀ ಪಂಚಮಸಾಲಿ ಜನಾಂಗಕ್ಕೆ ಮಾಡಿರುವಂತಹ ಅಪಮಾನ ಮತ್ತು ದ್ರೋಹವಾಗಿದೆ. ಪಂಚಮಸಾಲಿ ಸಮಾಜದ ಎಲ್ಲ ಬಂಧುಗಳು ಹಾಗೂ ಜನಾಂಗದ ಮುಖಂಡರುಗಳ ಅಭಿಪ್ರಾಯಕ್ಕೆ ವಿರುದ್ಧವಾಗಿ ಕಾಂಗ್ರೆಸ್ ಪಕ್ಷದ ಶಾಸಕ ವಿಜಯಾನಂದ ಕಾಶಪ್ಪನವರ್ ಮತ್ತು ಇನ್ನಿತರ ರಾಜಕೀಯ ವ್ಯಕ್ತಿಗಳು ಜಯಮೃತ್ಯುಂಜಯ ಸ್ವಾಮೀಜಿಗಳನ್ನು ಉಚ್ಚಾಟನೆ ಮಾಡಿರುವುದನ್ನು ಪಂಚಮಸಾಲಿ ಜನಾಂಗದವರು ಎಂದಿಗೂ ಸಹಿಸಲು ಸಾಧ್ಯವಿಲ್ಲ. ಟ್ರಸ್ಟ್ನವರು ತಮ್ಮ ಸ್ವಂತ ಆಸ್ತಿ ಎಂಬಂತೆ ಸರ್ವಾಧಿಕಾರಿ ಧೋರಣೆ ತಳೆದಿದ್ದಾರೆ. ಈ ಕೂಡಲೇ ವಾಪಸ್ ಪಡೆಯದಿದ್ದಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಅರ್ಜುನ್ ಹಲಗಿಗೌಡರ್ ಸುದ್ದಿಗೋಷ್ಠಿಯಲ್ಲಿ ಕಿಡಿಕಾರಿದ್ದಾರೆ. ಚದುರಿ ಹೋಗಿದ್ದ ಪಂಚಮಸಾಲಿ ಜನಾಂಗವನ್ನು ಸಂಪೂರ್ಣ ಸಂಘಟಿಸಿ ಹಿಂದುಳಿದ ವರ್ಗಕ್ಕೆ ಸೇರಿಸಬೇಕೆಂಬ ಹೋರಾಟದಲ್ಲಿ ದಶಕಗಳಿಂದಲೂ ತಮ್ಮ ಪ್ರಾಣವನ್ನೇ ಮುಡಿಪಾಗಿಟ್ಟು ಸರ್ಕಾರಗಳನ್ನೇ ಅಲುಗಾಡಿಸುವಂಥ ಅನೇಕ ಹೋರಾಟಗಳನ್ನು ರೂಪಿಸಿದ್ದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳ ಹಿಂದೆ ಲಕ್ಷಾಂತರ ಸಂಖ್ಯೆಯ ನಾವೆಲ್ಲ ಭಕ್ತರಿದ್ದೇವೆ. ವಿಜಯಾನಂದ ಕಾಶಪ್ಪನವರ್ ತನ್ನ ಹಾಗೂ ಕಾಂಗ್ರೆಸ್ ಪಕ್ಷದ ಬೇಳೆ ಬೇಯಿಸಿಕೊಳ್ಳಲು ವೃಥಾ ಸ್ವಾಮೀಜಿಗಳ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುತ್ತಿರುವುದು ಸಲ್ಲದು. ಯಾರೂ ಸಹ ಈತನ ಮನೆ ಜೀತದಾಳುಗಳಲ್ಲ. ಕೂಡಲೇ ಈತನನ್ನು ಟ್ರಸ್ಟ್ನ ಅಧ್ಯಕ್ಷಗಿರಿಯಿಂದ ತೆಗೆದುಹಾಕಬೇಕು. ರಾಜಕೀಯ ಹಿನ್ನೆಲೆಯಿಲ್ಲದ ಸಮರ್ಥರೊಬ್ಬರನ್ನ ನೇಮಿಸಿದರೆ ಮುಂದಿನ ದಿನಗಳಲ್ಲಿ ಪಂಚಮಸಾಲಿ ಜನಾಂಗಕ್ಕೆ ಸರ್ಕಾರದಿಂದ ಸಿಗುವ ಎಲ್ಲ ಸವಲತ್ತುಗಳನ್ನು ಪಡೆದುಕೊಳ್ಳಬಹುದು. ಮುಂದಿನ ದಿನಗಳಲ್ಲಿ ನಮ್ಮ ಹಕ್ಕುಗಳಿಗಾಗಿ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ಎಲ್ಲರೂ ಒಂದಾಗಿ ಹೋರಾಟ ಮಾಡಲಾಗುವುದು ಎಂದು ಅರ್ಜುನ್ ಹಲಗಿಗೌಡರ್ ಸುದ್ದಿಗೋಷ್ಠಿಯಲ್ಲಿ ಸ್ಪಷ್ಟಪಡಿಸಿದ್ದಾರೆ.
ನಮಸ್ಕಾರ ಆತ್ಮೀಯರೇ, ನಿನ್ನೆ ದಿವಸ ನಡೆದಂಥ ಶ್ರೀ ಪ್ರಥಮ ಜಗದ್ಗುರು ಬಸವ ಮೃತ್ಯುಂಜಯ ಸ್ವಾಮೀಜಿಯವರ ಉಚ್ಚಾಟನೆ ವಿಷಯ ಕೇಳಿ ನಮಗೆ ಬಹಳ ಒಂಥರ ಖೇದಕರ ಸಂಗತಿ. ಯಾಕಂದ್ರೆ ಪಂಚಮಸಾಲಿ ಪೀಠ ಕೂಡಲ ಸಂಗಮ ಸುಮಾರು 12ನೇ ಶತಮಾನದಿಂದ ಇತಿಹಾಸ ಹೊಂದಿರುವಂಥ ಐತಿಹಾಸಿಕ ಸ್ಥಳ. ಸ್ಥಳದ ಟ್ರಸ್ಟಿ ನಮ್ಮ ವಿಜಯಾನಂದ ಕಾಶಪ್ಪನವರು ಅಧ್ಯಕ್ಷರು. ಯಾಕಂದ್ರೆ ಯಾವುದೇ ಒಂದು ರಾಜಕಾರಣಿಗಳ ಕೈಯಲ್ಲಿ ಒಂದು ವಿಶೇಷ ಸಿಕ್ಕರೆ ಆ ವ್ಯವಸ್ಥೆಯನ್ನೇ ಹಾಳು ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ತಾಜಾ ಉದಾಹರಣೆ. ತಮ್ಮ ಸ್ವಾರ್ಥಕ್ಕಾಗಿ, ಕಾಂಗ್ರೆಸ್ ಪಕ್ಷದ ದುರಾಸೆಗಾಗಿ ನಿನ್ನೆ ದಿವಸ ಬಸವ ಮೃತ್ಯುಂಜಯ ಸ್ವಾಮೀಜಿಯವರನ್ನ ಕೂಡಲ ಸಂಗಮ ಪೀಠದಿಂದ ಉಚ್ಚಾಟನೆ ಮಾಡ್ತಾರೆ. ಅಂದರೆ ಇದರ ಅರ್ಥ ವಿಜಯಾನಂದ ಕಾಶಪ್ಪನವರ ಒಂದು ಸ್ವಾರ್ಥ ರಾಜಕೀಯ ಒತ್ತಡ ಇದರಲ್ಲಿ ಎದ್ದು ಕಾಣ್ತದ. ಪೂಜ್ಯರು ಕಳೆದ 10 ವರ್ಷಗಳಿಂದ ತಮ್ಮ ಜೀವವನ್ನೇ ಪಣಕ್ಕಿಟ್ಟು ಸರ್ಕಾರವನ್ನೇ ಅಲುಗಾಡಿಸುವ ನಿಟ್ಟಿನಲ್ಲಿ ಒಂದು ಪಂಚಮಸಾಲಿ ಸಮಾಜದ ಒಂದು ವೈಯಕ್ತಿಕ ಪಂಚಮಸಾಲಿ ಸಮಾಜಕ್ಕೆ ಸರ್ಕಾರದಿಂದ ಬರುವಂಥ ನ್ಯಾಯ ಒದಗಿಸಿಕೊಡೋಕ್ಕಾಗಿ ಹಗಲಿರುಳು ಪಾದಯಾತ್ರೆ ಮಾಡಿದರು. ಕೂಡಲ ಸಂಗಮದಿಂದ ಬೆಂಗಳೂರುವರೆಗೆ ಪಾದಯಾತ್ರೆ ಮಾಡಿದರು. ಸುವರ್ಣಸೌಧದಲ್ಲಿ ಒಂದು ದೊಡ್ಡ ಹೋರಾಟ ಮಾಡಿದರು. ಇಡೀ ಸರ್ಕಾರಕ್ಕೆ ಒಂದು ಒತ್ತಡವನ್ನು ತಂದು ನಮ್ಮ ಸಮಾಜದ ಸಾಮಾನ್ಯ ಜನತೆಗೆ ನ್ಯಾಯ ದೊರಕಿಸಿಕೊಡುವಲ್ಲಿ ಮಾಡಿದಂಥ ಹೋರಾಟಕ್ಕೆ ನಾವೆಲ್ಲರೂ ಕೂಡ ಬಸವ ಮೃತ್ಯುಂಜಯ ಸ್ವಾಮೀಜಿಯವ್ರ ಜೊತೆ ಇರ್ತೀವಿ. ನಾನು ಇದಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇದು ನಕಲಿ ಅಥವಾ ಇವರು ಉದ್ದೇಶಪೂರ್ವಕವಾಗಿ ಮಾಡಿದಂಥ ಈ ನಿನ್ನೆ ಉಚ್ಚಾಟನೆಯನ್ನು ಕೂಡಲೇ ಮರಳಿ ಪಡಿಬೇಕು. ಒಂದು ವೇಳೆ ಪಡೆಯದಿದ್ದಲ್ಲಿ ಇಡೀ ಪಂಚಮಸಾಲಿಗಳು ಸಮಾಜದ ಶ್ರೀ ಸ್ವಾಮೀಜಿಯವರು ನಿಂತುಕೊಂಡು ಹೋರಾಟ ಮಾಡುವಂಥ ಅನಿವಾರ್ಯತೆ ಅದ. ದಯವಿಟ್ಟು ಆ ಮೊದಲ ಮೂಲತಃ ನಮ್ಮ ಕೂಡಲ ಸಂಗಮ ಪಂಚಮಸಾಲಿ ಟ್ರಸ್ಟ್ ಅಧ್ಯಕ್ಷರನ್ನ ಇವತ್ತೇ ಅವರು ರಾಜೀನಾಮೆ ಕೊಡಬೇಕು. ನಮ್ಮ ಪೀಠದಿಂದ ಅವ್ರು ಹೊರಗೆ ಹೋಗಬೇಕು. ಒಬ್ಬ ಪ್ರಾಮಾಣಿಕ ಪಕ್ಷ ಸಮಾಜದ ಪರವಾಗಿರುವಂಥ, ಸಮಾಜದ ಕಳಕಳಿ ಹೊಂದಿರುವಂಥ ಒಬ್ಬ ವ್ಯಕ್ತಿಯನ್ನ ನಾವು ಟ್ರಸ್ಟ್ ಅಧ್ಯಕ್ಷ ಮಾಡಬೇಕು. ಸ್ವಾಮೀಜಿಯವರ ಉಚ್ಚಾಟನೆಯನ್ನು ಇದೇ ರೀತಿ ಮುಂದುವರಿಸಿದಲ್ಲಿ ಇಡೀ ರಾಜ್ಯಾದ್ಯಂತ ದೊಡ್ಡ ಕ್ರಾಂತಿ ಆಗಲಿಕ್ಕೆ ಇವರೇ ವಿಜಯಾನಂದ ಕಾಶಪ್ಪನವರೇ ಕಾರಣ ಆಗ್ತಾರಂತ ಹೇಳ್ತೀನಿ. ದಯವಿಟ್ಟು ಆ ಉಚ್ಚಾಟನೆ ವಿಷಯವನ್ನು ಮರಳಿ ಪಡೆದುಕೋಬೇಕಂತೇಳಿ ನಾ ಇವತ್ತಿನ ದಿವಸ ಈ ಟ್ರಸ್ಟ್ ಕಮಿಟಿಗೆ ಒತ್ತಾಯಪಡಿಸುತ್ತೇನೆ. ನಮಸ್ಕಾರ.